ಹರಿ ಓಂ. ಭಗವದ್ಗೀತೆಯ 12ನೇ ಅಧ್ಯಾಯ ಕನ್ನಡದಲ್ಲಿ ಅರ್ಥ. ಅರ್ಜುನನು ಕೇಳುತ್ತಾನೆ, ಹೇ ಪರಮಯೋಗಿ, ನಿನ್ನನ್ನು ಭಕ್ತಿಯಿಂದ ಸಾಕಾರ ರೂಪದಲ್ಲಿ ಆರಾಧನೆ ಮಾಡುವವರ ವರ್ಗ ಒಂದು, ಕಣ್ಣಿಗೆ ಕಾಣದ ಅವ್ಯಕ್ತವಾಗಿರುವ ನಿನ್ನ ನಿರಾಕಾರ ಬ್ರಹ್ಮಜ್ಯೋತಿಯನ್ನು ಆರಾಧಿಸುವವರ ವರ್ಗ ಇನ್ನೊಂದು. ಈ ಎರಡು ವರ್ಗದವರಲ್ಲಿ ಹೆಚ್ಚಿನ ಪರಿಪೂರ್ಣತೆ ಹೊಂದಿದವರು ಯಾರು? ಭಗವಂತನು ಹೇಳುತ್ತಾನೆ, ತಮ್ಮ ಮನಸ್ಸನ್ನು ನನ್ನ ಸಾಕಾರ ರೂಪದಲ್ಲಿ ಕೇಂದ್ರೀಕರಿಸಿ ನಿಷ್ಠೆ ಮತ್ತು ಶ್ರದ್ಧೆಯಿಂದ ನಿರಂತರವಾಗಿ ನನ್ನ ಭಕ್ತಿ ಸೇವೆಯಲ್ಲಿ ಮಗ್ನರಾದವರನ್ನು ಹೆಚ್ಚಿನ ಪರಿಪೂರ್ಣತೆಯನ್ನು ಹೊಂದಿದವರೆಂದು ನಾನು ಗುರುತಿಸುತ್ತೇನೆ. ತನ್ನ ಎಲ್ಲ ಇಂದ್ರಿಯಗಳನ್ನು ಸ್ವಾಧೀನಪಡಿಸಿ ಎಲ್ಲ ಜೀವಿಗಳ ಹಿತವನ್ನು ಬಯಸುತ್ತಾ ಅವ್ಯಕ್ತವೂ ಇಂದ್ರಿಯಾತೀತವೂ ಸರ್ವವ್ಯಾಪಿಯೂ ಬದಲಾವಣೆ ಇಲ್ಲದ್ದೂ ಅಚಲವೂ ಆದ ಪರಮಸತ್ಯದ ನಿರಾಕಾರ ಪರಿಕಲ್ಪನೆಯನ್ನು ಯಾರು ಪೂಜಿಸುತ್ತಾರೋ ಅವರು ಸಹ ಅಂತಿಮವಾಗಿ ನನ್ನನ್ನೇ ಪಡೆಯುತ್ತಾರೆ. ಭಗವಂತನನ್ನು ಅವ್ಯಕ್ತನೆಂದು ತಿಳಿದು ಆತನ ನಿರಾಕಾರ ಪರಿಕಲ್ಪನೆಯಲ್ಲಿ ಆಸಕ್ತರಾದವರು ಪ್ರಗತಿಯನ್ನು ಪಡೆಯುವುದು ಕಷ್ಟಕರವಾಗಿದೆ. ಏಕೆಂದರೆ ದೇಹಧಾರಿಗಳಿಗೆ ಈ ಥರದ ಪ್ರಕ್ರಿಯೆಯಲ್ಲಿ ಮುಂದುವರಿಯುವುದು ದುಷ್ಕರವಾಗಿದೆ. ಹೇ ಪ್ರತಾಪುತ್ರನೇ, ಯಾರು ತಮ್ಮ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ನನ್ನಲ್ಲಿಯೇ ಮನಸ್ಸಿಟ್ಟು ಹೃದಯಾಂತರಾಳದಲ್ಲಿ ನನ್ನನ್ನೇ ಧ್ಯಾನಿಸುತ್ತಾ ನಿರಂತರವಾಗಿ ನನ್ನ ಪ್ರೇಮಪೂರ್ವಕ ಭಕ್ತಿ ಸೇವೆಯಲ್ಲಿಯೇ ಮಗ್ನರಾಗಿರುವರೋ ಅಂಥವರನ್ನು ನಾನು ಜನನ ಮರಣದ ಸಂಸಾರ ಸಾಗರದಿಂದ ಉದ್ಧರಿಸುತ್ತೇನೆ. ಭಗವಂತನಾದ ನನ್ನ ಮೇಲೆ ನಿನ್ನ ಮನಸ್ಸನ್ನು ಸ್ಥಿರಪಡಿಸು, ನಿನ್ನ ಬುದ್ಧಿಯನ್ನು ನನಗೇ ಅರ್ಪಿಸು, ಅಷ್ಟೇ ಸಾಕು. ಇದರಿಂದಾಗಿ ನೀನು ಸದಾ ನನ್ನಲ್ಲೇ ವಾಸ ಮಾಡಿದಂತಾಗುತ್ತದೆ, ಇದರಲ್ಲಿ ಸಂದೇಹವೇ ಇಲ್ಲ. ಎಲೈ ಧನಂಜಯ, ಒಂದೊಮ್ಮೆ ನಿನ್ನ ಚಂಚಲವಾದ ಮನಸ್ಸನ್ನು ಬುದ್ಧಿಯನ್ನು ನನ್ನಲ್ಲಿ ಸ್ಥಿರವಾಗಿರಿಸಲು ನಿನಗೆ ಅಸಾಧ್ಯವೆಂದು ತೋರುವುದಾದರೆ ಭಕ್ತಿಯೋಗದ ನಿಯಂತ್ರಕ ತತ್ವಗಳನ್ನು ಪಾಲಿಸು. ಹೀಗೆ ನನ್ನನ್ನು ಪಡೆಯಬೇಕೆಂಬ ಇಚ್ಛೆಯನ್ನು ಉಂಟು ಮಾಡಿಕೊ. ಭಕ್ತಿಯೋಗದ ನಿಯಂತ್ರಕ ತತ್ವಗಳನ್ನು ಸಹ ಪಾಲಿಸಲು ಅಸಾಧ್ಯವಾದಲ್ಲಿ ನಿನ್ನ ಕರ್ಮಗಳನ್ನು ಅರ್ಪಣಾ ಭಾವದಿಂದ ನನಗಾಗಿ ಮಾಡಲು ಪ್ರಯತ್ನಿಸು. ಅಂತಹ ಕರ್ಮಗಳನ್ನು ಮಾಡುವುದರಿಂದ ಸಹ ನೀನು ನಿಸ್ಸಂದೇಹವಾಗಿ ಪರಿಪೂರ್ಣತೆಯನ್ನು ಹೊಂದುವೆ.
ಈ ರೀತಿ ನನಗಾಗಿ ಕರ್ಮವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ನೀನು ಮಾಡುವ ಎಲ್ಲ ಕರ್ಮಗಳ ಫಲಗಳನ್ನು ನನಗೆ ಸಮರ್ಪಿಸುತ್ತಾ ನಿನ್ನ ಸ್ವಸ್ವರೂಪವಾದ ಬ್ರಹ್ಮಸ್ಥಿತಿಯಲ್ಲಿ ನೆಲೆಸಲು ಪ್ರಯತ್ನಿಸು. ಹೀಗೆ ಕರ್ಮಫಲವನ್ನು ಸಹ ನನಗೆ ಸಮರ್ಪಿಸಲು ಸಾಧ್ಯವಾಗದಿದ್ದಲ್ಲಿ ನೀನು ಜ್ಞಾನ ಮಾರ್ಗವನ್ನು ಆಶ್ರಯಿಸು. ಆದರೆ ಜ್ಞಾನಕ್ಕಿಂತ ಧ್ಯಾನವು ಶ್ರೇಷ್ಠವಾಗಿದೆ. ಧ್ಯಾನಕ್ಕಿಂತ ಕರ್ಮಫಲತ್ಯಾಗವು ಉತ್ತಮ. ಇಂತಹ ಕರ್ಮಫಲತ್ಯಾಗದಿಂದ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ಯಾರನ್ನೂ ದ್ವೇಷಿಸದೆ ಎಲ್ಲರನ್ನೂ ಸ್ನೇಹ ಮತ್ತು ಪ್ರೀತಿಯಿಂದ ಕಾಣುವವನು, ಯಾವುದರಲ್ಲಿಯೂ ಮಮಕಾರವನ್ನು ಇಟ್ಟುಕೊಳ್ಳದವನು, ನಾನೆಂಬ ಅಹಂಭಾವವಿಲ್ಲದವನು, ಸುಖ ದುಃಖಗಳನ್ನು ಸಮಭಾವದಿಂದ ಅನುಭವಿಸುವವನು, ಸಹನೆಯಿಂದ ವರ್ತಿಸುವವನು, ಸದಾ ತೃಪ್ತಿಯಿಂದಿರುವವನು, ಆತ್ಮ ಸಂಯಮವುಳ್ಳವನು, ಬುದ್ಧಿ ಮತ್ತು ಮನಸ್ಸುಗಳನ್ನು ನನ್ನಲ್ಲೇ ಕೇಂದ್ರೀಕರಿಸಿ ನನ್ನ ಭಕ್ತಿ ಸೇವೆಯಲ್ಲಿ ನಿರತನಾದ ಭಕ್ತನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ಪರರಿಗೆ ಕಷ್ಟಗಳನ್ನುಂಟು ಮಾಡುವ ಯಾವುದೇ ಕೆಲಸವನ್ನು ಮಾಡದವನು, ಬೇರೆಯವರು ಎಂತೆಂತಹ ತೊಂದರೆಗಳನ್ನು ಕೊಟ್ಟರೂ ಉದ್ವಿಗ್ನನಾಗದೆ ತಾಳ್ಮೆಯಿಂದ ಸಹಿಸುವವನು, ಹರ್ಷ, ಕ್ರೋಧ, ಭಯ, ಚಿಂತೆ ಇತ್ಯಾದಿಗಳನ್ನು ಸಮಬುದ್ಧಿಯಿಂದ ನೋಡುವ ಮನೋಬಲವುಳ್ಳವನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ಲೌಕಿಕವಾದ ಯಾವುದೇ ಆಶೆ ಆಕಾಂಕ್ಷೆಗಳಿಲ್ಲದವನು, ಬಾಹ್ಯ ಮತ್ತು ಅಂತರಂಗದಲ್ಲಿ ಸದಾಕಾಲವೂ ಶುದ್ಧವಾಗಿರುವವನು, ಎಲ್ಲ ಥರದ ಕಾರ್ಯಗಳನ್ನು ಮಾಡುವುದರಲ್ಲೂ ಸಮರ್ಥನಾದವನು, ದುಃಖ, ನಷ್ಟ ಮುಂತಾದವುಗಳಿಂದ ವ್ಯಥೆ ಪಡದವನು, ಫಲಾಪೇಕ್ಷೆಯಿಂದ ಯಾವುದೇ ಕರ್ಮವನ್ನು ಮಾಡದಂತಹ ಭಕ್ತನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ತನಗೆ ಬೇಕಾದದ್ದು ಸಿಕ್ಕಿದಾಗ ಸಂತೋಷದಿಂದ ಅಟ್ಟಹಾಸ ಮಾಡದವನು, ಯಾವುದಾದರೂ ನಷ್ಟವಾದಾಗ ದುಃಖದಿಂದ ಕಣ್ಣೀರು ಹಾಕದವನು, ಮನಸ್ಸಿನಲ್ಲಿ ಆಸೆ ನಿರಾಶೆಗಳನ್ನು ಕಲ್ಪಿಸಿಕೊಳ್ಳದವನು, ಶುಭ ಅಥವಾ ಅಶುಭವಾದ ಕರ್ಮಗಳನ್ನು ತ್ಯಜಿಸಿದವನು ನನಗೆ ಪ್ರಿಯನಾಗಿದ್ದಾನೆ. ಶತ್ರು ಮಿತ್ರ, ಮಾನ ಅಪಮಾನ, ಶೀತ ಉಷ್ಣ, ಸುಖ ದುಃಖಾದಿ ದ್ವಂದ್ವಗಳನ್ನು ಸಮಾನವಾಗಿ ನೋಡುವವನು, ದುಷ್ಟರ ಸಂಗ ಮಾಡದವನು, ತನ್ನನ್ನು ಹೊಗಳಿದರೂ ನಿಂದಿಸಿದರೂ ಮೌನವಾಗಿರುವವನು, ಸಿಕ್ಕಿದಷ್ಟರಿಂದಲೇ ತೃಪ್ತಿ ಪಡುವವನು, ಮನೆ ಮಠ ಆಸ್ತಿ ಪಾಸ್ತಿಗಳಲ್ಲಿ ಆಸಕ್ತಿ ಇಲ್ಲದವನು, ನನ್ನ ವಿಷಯದಲ್ಲಿ ಜ್ಞಾನವಂತನಾದವನು ಮತ್ತು ನನ್ನ ಭಕ್ತಿ ಸೇವೆಯಲ್ಲಿ ಮಗ್ನನಾದವನು ನನಗೆ ಅತ್ಯಂತ ಪ್ರಿಯನು.
ಮೇಲೆ ಹೇಳಿದ ಅಮೃತತುಲ್ಯವಾದ ಎಲ್ಲ ವಿಷಯಗಳನ್ನು ಪಾಲಿಸುತ್ತಾ ನನ್ನನ್ನೇ ಜೀವನದ ಪರಮಗತಿಯಾಗಿ ಇರಿಸಿಕೊಂಡು ಶ್ರದ್ಧೆಯಿಂದ ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾದವರು ನನಗೆ ಅತ್ಯಂತ ಪ್ರಿಯರಾಗಿದ್ದಾರೆ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಬ್ರಹ್ಮವಿದ್ಯೆ ಎಂದೂ ಯೋಗಶಾಸ್ತ್ರವೆಂದೂ ತಿಳಿಯಲ್ಪಡುವ ಶ್ರೀಕೃಷ್ಣಾರ್ಜುನ ಸಂವಾದ ರೂಪದಲ್ಲಿರುವ ಸಾಕ್ಷಾತ್ ಭಗವದ್ರೂಪಿ ಶ್ರೀಮದ್ ಭಗವದ್ಗೀತೆ ಎಂಬ ಉಪನಿಷತ್ತಿನಲ್ಲಿ ಭಕ್ತಿಯೋಗವೆಂಬ 12ನೇ ಅಧ್ಯಾಯ. ಶ್ರೀಕೃಷ್ಣಾರ್ಪಣಮಸ್ತು.